ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವರದಿ. ಪ್ರಗತಿ ಆಂಗ್ಲ ಶಾಲೆ ವತಿಯಿಂದ ಶ್ರೀ ಗಿರಿಜಾ ಶಂಕರ ಕಲ್ಯಾಣ ಮಂಟಪದಲ್ಲಿ ನೂರ ಮೂವತ್ನಾಲ್ಕನೆಯ ನೆಹರೂರವರ ಹುಟ್ಟುಹಬ್ಬ ಮಕ್ಕಳ ದಿನಾಚರಣೆಯ ಸುದ್ದಿ news karnataka ಒಂದರಲ್ಲಿ. ವಿದ್ಯೆ ಒಂದಿದ್ದರೆ ನೀನು ನಿನ್ನ ಗೆದ್ದಂತೆ, ವಿದ್ಯೆ ಬುದ್ಧಿ ಎರಡು ಇದ್ದರೆ ನೀ ಇಡೀ ಜಗತ್ತನ್ನೇ ಗೆದ್ದಂತೆ. ಜೆಎನ್ ಪ್ರಕಾಶ್. ವಿಜಯಪುರ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿರುವ ಪ್ರಗತಿ ಆಂಗ್ಲ ಶಾಲೆಯ ವತಿಯಿಂದ ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಮೂರರ ಶುಕ್ರವಾರದಂದು ಶ್ರೀ ಗಿರಿಜಾ ಶಂಕರ ಕಲ್ಯಾಣ ಮಂಟಪದಲ್ಲಿ ನೂರ ಮೂವತ್ನಾಲ್ಕನೆಯ ನೆಹರೂರವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಶ್ರೀಯುತ ಪ್ರಕಾಶ್ ಅವರು ವಹಿಸಿದ್ದು, ಈ ಕಾರ್ಯಕ್ರಮದ ಕುರಿತು ಮಾತನಾಡಿ, ಶಿಕ್ಷಕರು ಮಕ್ಕಳನ್ನ ತಮ್ಮ ಮಕ್ಕಳಂತೆ ಪ್ರೀತಿಸಿ ಮಕ್ಕಳಲ್ಲಿ ಪ್ರೀತಿ, ವಿಶ್ವಾಸ, ಶಿಸ್ತು, ಸಂಯಮ ಮತ್ತು ಮಾನವೀಯ ಮೌಲ್ಯಗಳನ್ನು ಬೆಳೆಸಿ ನೆಹರೂರವರ ಆದರ್ಶವನ್ನ ಮಕ್ಕಳಲ್ಲಿ ಬೆಳೆಸುವಂತೆ ತಿಳಿಸಿ, ವಿದ್ಯೆ ಒಂದಿದ್ದರೆ ನೀನು ನಿನ್ನ ಗೆದ್ದಂತೆ, ವಿದ್ಯೆ ಬುದ್ಧಿ ಎರಡು ಇದ್ದರೆ ನೀ ಇಡೀ ಜಗವನ್ನೇ ಗೆದ್ದಂತೆ ಎಂದು ವಿದ್ಯಾರ್ಥಿಗಳಿಗೆ ಶುಭಾಶಯಗಳನ್ನ ತಿಳಿಸಿದರು. ಶಿಕ್ಷಕ ಎಚ್ ಶಾಂತಮೂರ್ತಿರವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ತಾವು ಯಾವ ರೀತಿ ಓದಬೇಕು, ಹೇಗೆ ಅಂಕಗಳನ್ನ ಪರೀಕ್ಷೆಯಲ್ಲಿ ಗಳಿಸಬೇಕು ಹಾಗೂ ಯಾವ ರೀತಿ ಸಾಮಾಜಿಕ ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು, ತಮ್ಮ ಜೀವನದಲ್ಲಿ ಶಿಸ್ತನ್ನ ಅಳವಡಿಸಿಕೊಳ್ಳಬೇಕು ಎಂದು ಮಾಹಿತಿಯನ್ನ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು. ಸಹ ಶಿಕ್ಷಕಿ ಸತ್ಯಶ್ರೀ ಮೇಡಂ ರವರು ನೆಹರೂರವರ ಪೂರ್ತಿ ಜೀವನವನ್ನ ಮಕ್ಕಳ ಮುಂದೆ ಸವಿವರವಾಗಿ ವಿವರಿಸಿ ಹೇಳಿದರು. ಮಕ್ಕಳ ಮೇಲೆ ಇದ್ದಂತಹ ಪ್ರೀತಿ, ವಿಶ್ವಾಸ ಇದ್ದ ಕಾರಣ ಅವರಿಗೆ ಚಾಚಾ ನೆಹರು ಎಂದು ಕರೆಯುತ್ತಾರೆ ಎಂದು ಕೂಡ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು. ಸಹ ಶಿಕ್ಷಕ ಆನಂದ್ ಮಾತನಾಡಿ, ವಿದ್ಯಾರ್ಥಿಗಳು ತಾವು ಒಳ್ಳೆಯ ಕನಸನ್ನ ಕಟ್ಟಿ ಬಂದಿದ್ದೀರಾ, ಆ ಕನಸು ನನಸು ಮಾಡಬೇಕಾದರೆ ಮೊದಲು ಮನಸ್ಸಿಟ್ಟು ಓದಿ ಉತ್ತಮ ಅಂಕಗಳನ್ನ ಗಳಿಸಿ ಪೋಷಕರ ಆಸೆಯನ್ನ ಈಡೇರಿಸಬೇಕು ಎಂದು ತಿಳಿ ಹೇಳಿದರು. ಹಾಗೆಯೇ ಬೇಡವಾದ ಎರಡು ಕಲ್ಲುಗಳನ್ನ ಶಿಲ್ಪಿ ತೆಗೆದುಕೊಂಡು ಅದಕ್ಕೆ ಉಳಿ ಮತ್ತು ಸುತ್ತಿಯಿಂದ ಏಟನ್ನ ಕೊಟ್ಟು ವಿಗ್ರಹ ರೂಪದಲ್ಲಿ ದೇವಾಲಯದ ಗರ್ಭದ ಗುಡಿಯಲ್ಲಿ ಇರಿಸಿ ಪೂಜೆ ಕಾರ್ಯಗಳಿಗೆ ಒಳಪಡಿಸುತ್ತಾನೆ. ಇನ್ನೊಂದು ಕಲ್ಲು ಏಟಿಗೆ ಸಹಿಸಿಕೊಳ್ಳಲಾರದೆ ತಪ್ಪಿಸಿಕೊಂಡು ಇವತ್ತು ದೇವಸ್ಥಾನದ ಮೆಟ್ಟಿಲಿಗೆ ಕಲ್ಲಾಗಿ ಇದೆ. ಹಾಗೆಯೇ ಒಬ್ಬ ಶಿಕ್ಷಕ ಕೂಡ ವಿದ್ಯಾರ್ಥಿಯನ್ನ ದೇಶದಲ್ಲಿ ಸತ್ಪ್ರಜೆಯನ್ನಾಗಿ ರೂಪಿಸಲು ಶಿಕ್ಷಕ ಬಹಳ ಮುಖ್ಯ ಎಂದು ತಿಳಿ ಹೇಳಿದರು. ಹಾಗೆಯೇ ಐದು, ಆರು ಮತ್ತು ಏಳನೇ ತರಗತಿಯ ನಾಯಕ ಮತ್ತು ನಾಯಕಿಯರು ತಮ್ಮ ಸರಳವಾದ ವಾಕ್ಯಗಳೊಂದಿಗೆ ನೆಹರು ಅವರ ಬಗ್ಗೆ ಭಾಷಣವನ್ನ ಮಾಡಿದರು. ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಮಕ್ಕಳಿಗೆ ಬರವಣಿಗೆ ಸ್ಪರ್ಧೆ ಮತ್ತು ಚಿತ್ರಕಲೆ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನ ವಿತರಿಸಲಾಯಿತು. ಬಹುಮಾನವನ್ನ ಮುಖ್ಯೋಪಾಧ್ಯಾಯರು ಮತ್ತು ಹಿರಿಯ ಶಿಕ್ಷಕರು ವಿತರಿಸಿದರು. ಬಹುಮಾನ ಪಟ್ಟಿಯನ್ನ ಲೋಕೇಶ್ ಕೆಎಂ ರವರು ವಾಚನವನ್ನ ಮಾಡಿದರು. ಸುನೀತಾ ಮೇಡಂ ಮತ್ತು ತಂಡ ಜಾನಪದ ಹಾಡು ಹಾಗೂ ಪವಿತ್ರ ವಿ ಮತ್ತು ತಂಡಗಳು ಮಕ್ಕಳ ಹಾಡನ್ನ ಹಾಡಿ ವಿದ್ಯಾರ್ಥಿಗಳ ಮನಸ್ಸನ್ನ ಉಲ್ಲಾಸಗೊಳಿಸಿದರು. ಈ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ಭಾನುಮತಿ ಮೇಡಂ ಮತ್ತು ವಂದನಾರ್ಪಣೆಯನ್ನ ಸುನೇತ್ರಾ ಮೇಡಂ ರವರು ನಡೆಸಿಕೊಟ್ಟರು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಡಯಾನಾ ಮರ್ಲಿನ್ ಪ್ರಿನ್ಸಿರವರು ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಶಿಕ್ಷಕ ವೃಂದದವರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಪುಟಾಣಿಗಳು, ತುಂಟತನದ ಕಂಗಳು, ಕನಸು ಹೊತ್ತಿದ ಮಕ್ಕಳು, ಮನುಷ್ಯ ಲೋಕದ ಮಂದಾರಗಳು, ನಿಮ್ಮ ಬದುಕಾಗಲಿ ಸದಾ ಅರಳಿದ ಹೂಗಳು ಎಂದು ಹೇಳುತ್ತಾ ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಆತ್ಮವಿಶ್ವಾಸ ಎಂಬುದು ನಿಮಗೆ ಸದಾಕಾಲ ಯಶಸ್ಸನ್ನು ಗಳಿಸಿಕೊಡುತ್ತದೆ ಅಂತ ಹೇಳ್ತಾ, ಇಂದು ನಾವೆಲ್ಲರೂ ನಮ್ಮ ಮಕ್ಕಳ ಮುಗ್ಧತೆ ಮತ್ತು ಪರಿಶುದ್ಧತೆಯನ್ನು ಆಚರಿಸುತ್ತಿದ್ದೇವೆ. ನಮ್ಮ ಜೀವನದ ಪ್ರತಿ ಗಳಿಗೆಯಲ್ಲೂ ಅವರು ಅಮೂಲ್ಯ, ಏಕೆಂದರೆ ಅವರು ನಮ್ಮ ಭವಿಷ್ಯ. ಎಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಮಕ್ಕಳ ದಿನಾಚರಣೆ.
Myself, Likita, I am from the class six C. Firstly, I wish you all happy Children's Day. We know that the Children's Day is celebrated on fourteenth November on every year. It present for denoting the birth anniversary of Pandit Jawaharlal Nehru. Jawaharlal Nehru's father name was Motilal Nehru and mother name was Swarup Rani Nehru. He was India's first Prime Minister after independence and was well known as Chacha Nehru among the general public. He generally emphasized children's privileges, care and education. Pandit Jawaharlal Nehru was also an freedom fighter and an Indian political leader, which made, which made him eminent person of Indian history. Pandit Jawaharlal Nehru was Nehru is laziness is harmful to oneself. Thank you, thank you for giving this opportunity.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.